ಇನ್ನು ಈ ನಕ್ಸಲೀಯರು ಶರಣಾಗತರಾದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಸಂಪೂರ್ಣ ವಿವರಗಳನ್ನು ಸರ್ಕಾರ ಕೊಡಬೇಕಾಗಿತ್ತು. ಅವರಿಗೆ ಯಾವುದೇ ಕಾರಣಕ್ಕೂ ಪ್ಯಾಕೇಜ್ ಘೋಷಣೆ ಮಾಡಬಾರದು. ಇದು ಬಿಜೆಪಿ ನಾಯಕ ಸಿ ಟಿ ರವಿ ಅವರ ಮಾತು. ಬನ್ನಿ, ನಮ್ಮ ಪ್ರತಿನಿಧಿ ಜೊತೆಗೆ ಸಿ ಟಿ ರವಿ ಮಾತಾಡಿದ್ದಾರೆ, ಏನು ಹೇಳಿದ್ರು ನೋಡೋಣ.
ನಕ್ಸಲರು ಶರಣಾದ ಬಳಿಕ ನಕ್ಸಲರ ಬಳಿ ಇದ್ದ ಬಂದೂಕು ಎಲ್ಲಿ ಎಂಬ ಪ್ರಶ್ನೆ ಈಗ ಉದ್ಭವವಾಗಿತ್ತು. ಈಗ ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಸಿ ಟಿ ರವಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿರುವಂತದ್ದು ಶರಣಾಗತಿಯಾದಂತಹ ನಕ್ಸಲರು ಭೂಮಿಯೊಳಗೆ ಈಗ ಬಂದೂಕು ಇಟ್ಟಿರುವಂತದ್ದು ಸರ್, ಈಗ ಪೊಲೀಸರು ಹೊರ ತೆಗೆದಿದ್ದಾರೆ.
ಶರಣಾಗಿದ್ದಾರೆ ಅಂತ ಹೇಳಿದ್ರೆ ಸಮಗ್ರ ಮಾಹಿತಿಯನ್ನು ಪೊಲೀಸರಿಗೆ ಅವ್ರು ಹಂಚ್ಕೊಳ್ಬೇಕು. ಅವರಿಗೆ ನೆರವು ಕೊಡ್ತಿದ್ದವ್ರು ಯಾರು, ಆ ಆ ಸಂಘಟನೆಗಳು ಯಾರು, ವ್ಯಕ್ತಿಗಳು ಯಾರು, ಆರ್ಥಿಕ ನೆರವು ಎಲ್ಲಿಂದ ಬರ್ತಾ ಇತ್ತು, ಅವರಿಗೆ ವೆಪನ್ ಸಪ್ಲೈ ಎಲ್ಲಿಂದ ಆಗ್ತಾ ಇತ್ತು, ಯಾವ್ಯಾವ ಸಂಘಟನೆಗಳ ಜೊತೆ ಕೈ ಜೋಡಿಸಿದವೆ, ಇದೆಲ್ಲ ಸಮಗ್ರ ಮಾಹಿತಿಯನ್ನು ತನಿಖೆಯಲ್ಲಿ ಹಂಚ್ಕೊಂಡ್ರೆ ಮಾತ್ರ ಶರಣಾಗತಿ ಮತ್ತು ಶರಣಾಗತಿ ಪ್ಯಾಕೇಜಿಗೆ ಅರ್ಥ ಇರುತ್ತೆ. ಹಾಗೆ ಹಂಚ್ಕೊಳ್ಳದೇ ಇದ್ದರೆ ಶರಣಾಗತಿಗೂ ಅರ್ಥ ಇಲ್ಲ, ಶರಣಾಗತಿಯ ಪ್ಯಾಕೇಜ್ ಕೊಡೋದ್ರಲ್ಲೂ ಕೂಡ ಅರ್ಥ ಇಲ್ಲ.
ಸರ್, ಈಗ ಸಾಕಷ್ಟು ಅನುಮಾನ ಕೂಡ ಕಾಡ್ತಾ ಇರುವಂತದ್ದು ಸರ್, ಶರಣಾಗುವ ನಕ್ಸಲರಿಗೂ ಕೂಡ ಪ್ರತಿಯೊಂದು ವೆಪನ್ಗೂ ಕೂಡ ಹಣದ ಒಂದು ಪ್ಯಾಕೇಜ್ ಘೋಷಣೆ ಮಾಡಿತ್ತು, ಆದ್ರೂ ಕೂಡ ಅವರು ಭೂಮಿ ಒಳಗಡೆ ಉದ್ಗಿಟ್ಟಿರೋದೆಲ್ಲ ಒಂದ್ ಕಡೆ ಅನುಮಾನ ಅಲ್ವಾ ಸರ್?
ಅಲ್ಲ, ನಿಮ್ಗೇನಂದ್ರೆ ಇದ್ರ ಸಮಗ್ರ ತನಿಖೆ ಆಗಬೇಕು. ನಕ್ಸಲ್ ಸಿದ್ಧಾಂತದಿಂದ ಹೊರಗೆ ಬಂದಿದ್ದಾರೆ ಅಂತ ಅನ್ನೋದಾದರೆ ತನಿಖೆಗೆ ಪೂರ್ಣ ಸಹಕಾರ ಕೊಟ್ಟರೆ ಮಾತ್ರ ಪ್ಯಾಕೇಜ್ ಕೊಡಬೇಕು, ಇಲ್ಲದೇ ಇದ್ದರೆ ಪ್ಯಾಕೇಜ್ ಕೊಡೋದ್ರೊಳಗೆ ಅರ್ಥ ಇಲ್ಲ. ಈಗ ತಂತ್ರಗಾರಿಕೆಯ ಭಾಗವಾಗಿ ಶರಣಾಗತಿಯ ನಾಟಕ ಆಡಿ ತಮ್ಮ ನಕ್ಸಲ್ ಚಟುವಟಿಕೆಗಳನ್ನು ಬೆಳೆಸೋದಕ್ಕೆ, ಈಗ ತಮ್ಮನ್ನು ಬಲಗೊಳಿಸ್ಕೊಡ್ತಾ ತಮ್ಮ ಚಟುವಟಿಕೆಯನ್ನು ಬಲಗೊಳಿಸೋದಕ್ಕೆ ನಾವು ಅವಕಾಶ ಕೊಟ್ಟಂಗೆ ಆಗಬಾರ್ದು.
ಶರಣಾಗತಿಯ ಮುನ್ನ ಕಾಡಿನಲ್ಲಿ ಏನು ಬಂದೂಕುಗಳನ್ನ ಹೂತಿಟ್ಟಿದ್ರು, ಈಗ ಅದು ಪತ್ತೆಯಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರಿನ ಪೊಲೀಸರು ಒಂದು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇತ್ತ ಬಿಜೆಪಿ M L C C T Ravi ಅವರು ಕೂಡ ಸಮಗ್ರ ತನಿಖೆಗೆ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, ಟಿವಿ ನೈನ್, Chikkamagaluru.